ಕೊತ್ತಲಗಳ ನಾಡು ಸ್ವಾಗತ. Thank you. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ದಾಮ ಹಿಮಡೇಶ್ ಮಾನಿಪ್ರ ಬಸವಲಿಂಗ ಮಹಾಸ್ವಾಮಿಗಳು ಮತ್ತು ಅತ್ಯಂತ ಹಿರಿಯರು, ನಿವೃತ್ತ ವಿಶ್ರಾಂತ ಕುಲಪತಿಗಳಾದಂಥ ಶ್ರೀ ಲಕ್ಷ್ಮಣ ತೆಲಗಾವಿಯವರು ಮತ್ತು ನಮ್ಮ ಪಾಳೆಗಾರರ ವಂಶಸ್ಥರಾದಂಥ ಶಿವರಾಜ ವರ್ಮ ಅವರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಎಲ್ಲ ನಮ್ಮ ಅಧಿಕಾರಿ ವರ್ಗ, ಅತ್ಯಂತ ಈ ಕಾರ್ಯಕ್ರಮ ಯಶಸ್ವಿಯಾಗಿದ್ದಂಥ ಅಧಿಕಾರಿ ವರ್ಗಗಳು, ಎಲ್ಲ ವರ್ಗದವರು ಮತ್ತು ನಮ್ಮ ಮಾಧ್ಯಮ ಮಿತ್ರರು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಎಲ್ಲ ನನ್ನ ಪ್ರೀತಿಯ ಜನಗಳಿಗೆ ಮತ್ತೊಮ್ಮೆ ಒನಕೆ ಓಬವ್ವೋತ್ಸವಕ್ಕೆ ಸ್ವಾಗತಿಸುತ್ತಾ ಮಾಡ್ತಾ ಇದ್ದೀನಿ. ಒಂದು ಮೇಡಮ್ ಅವರು ಹೇಳ್ತಾನೆ ಇದ್ರು, ಇತಿಹಾಸ ಅರಿಯದವನು ಇತಿಹಾಸ ಸೃಷ್ಟಿಸಲಾರ ಅಂತೇಳಿ. ಇವತ್ತು ಒಂದು ಗುಡೆಕೋಟೆ ಉತ್ಸವದಿಂದ ಒನಕೆ ಓಬ ಉತ್ಸವ ಮಾಡೋದಕ್ಕೆ ನಾವೆಷ್ಟು ಶ್ರಮಪಟ್ಟು, ಎಷ್ಟು ಕಷ್ಟಪಟ್ಟು ಇವತ್ತು ಒಂದು ಐತಿಹಾಸಿಕ ಕಾರ್ಯಕ್ರಮ ನಮ್ಮ ಈ ಗುಡೆಕೋಟೆ ಗ್ರಾಮದಲ್ಲಿ ಆಗ್ತಾ ಇದೆ ಅಂತಂದರೆ, ಇದು ಬರೀ ಮನರಂಜನೆಗೆ ಏನೋ ಒಂದು ಎಂಟರ್ಟೈನ್ಮೆಂಟ್ಗೆ ಅಷ್ಟೇ ಅಲ್ಲ. ಇದು ತಾವೆಲ್ಲ ತಿಳ್ಕೊಬೇಕಾಗಿರೋದು ಏನಪ್ಪ ಅಂತಂದರೆ, ಇಡೀ ರಾಜ್ಯದಲ್ಲೇ ಅತ್ಯಂತ ಹಿಂದುಳಿದ ತಾಲೂಕು ಅಂತಂದರೆ ಅದು ಕೂಡ್ಲಿಗಿ ತಾಲೂಕು. ಅದರಲ್ಲಿ ಈ ಹೋಬಳಿಗಳಿರ್ತವೆ. ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಹೋಬಳಿಗಳಲ್ಲಿ ಒಂದು ಹೋಬಳಿ ಗುಡೆಕೋಟೆ ಹೋಬಳಿ. ಇಂಥ ಹಿಂದುಳಿದ ಹೋಬಳಿನ ಈಗ ನಾವು ಇದು ಹಿಂದುಳಿದಲ್ಲೇ ಇದು ನೋಡ್ಕೋಬೇಕು ಅನ್ನೋ ಹಿಂದುಳಿದದಾಗೆ ಇರಬೇಕು ಅಂತಂದರೆ ಖಂಡಿತ ಆಗೋದಿಲ್ಲ. ಇದನ್ನ ಅಭಿವೃದ್ಧಿಯ ಜೊತೆಗೆ ಅತ್ಯಂತ ಹಿಂದುಳಿದ ತಾಲೂಕು ಅಂತೇಳಿ ಬರೀ ಅಭಿವೃದ್ಧಿ ಮಾಡ್ಕೊಂಡ್ರೆ ಆಗೋದಿಲ್ಲ. ಹಿಂದುಳಿದ ತಾಲೂಕಾದರೂ ಕಲೆ ಸಂಸ್ಕೃತಿಯಲ್ಲಿ ಮಾತ್ರ ಅತ್ಯಂತ ಶ್ರೀಮಂತ ಹೋಬಳಿ ನಮ್ಮ ಗುಡೆಕೋಟೆ. ಇದಕ್ಕೆ ನಮ್ಮ ಒನಕೆ ಓಬವ್ವನ ತವರೂರು, ಮತ್ತು ನಮ್ಮ ಪಾಳೆಗಾರರು, ಮತ್ತು ಇಲ್ಲಿ ನಮ್ಮ ಕೋಟೆ ಕೊತ್ತಲಗಳ ನಾಡು, ಮತ್ತು ಈಗ ಇದ್ರ ಜೊತೆಗೆ ಸೇರಿರೋಂಥ ನಮ್ಮ ಕರಡಿಧಾಮ ಕೂಡ. ಸೊ ಎಲ್ಲ ರೀತಿ ಅತ್ಯಂತ ಶ್ರೀಮಂತ ಕಲೆ ಸಂಸ್ಕೃತಿ ಇದ್ರೆ ಕೂಡ ಈಗ ನನಗೆ ಮುಂಚೆಯಿಂದನೂ ಏನಾದರೂ ನಮ್ಮ ಹೋಬಳಿಗೆ, ನಮ್ಮ ತಾಲೂಕಿಗೆ ಏನಾದರೂ ಒಂದು ಇಲ್ಲಿ ನಮ್ಮ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನನಗೆ ಚಿಕ್ಕ ವಯಸ್ಸಿಂದ ತುಡಿತಾ ಇತ್ತು. ಯಾಕೆ ಅಂತಂದರೆ ನಾನು ತುಂಬ ಚಿಕ್ಕ ವಯಸ್ಸಿಂದ ನಮ್ಮೂರಲ್ಲಿ ಬರೀ 4ನೇ ಕ್ಲಾಸ್ವರೆಗೂ ಅಷ್ಟೇ ಇತ್ತು. 5ನೇ ಕ್ಲಾಸ್ಗೆ ನಮ್ಮ ಅಣ್ಣ ತಮ್ಮಣ್ಣ ಇಲ್ಲಿ ಸರ್ವೋದಯ ಶಾಲೆಯಲ್ಲಿ ಸೇರಿಕೊಂಡ್ರು. ಸೊ ಪ್ರತಿ ವಾರ ನಮ್ಮ ಅಣ್ಣನ ಶಾಲೆ ನೋಡಲಿಕ್ಕೆ, ಶಾಲೆಗೆ ಅವನಿಗೆ ನೋಡಲಿಕ್ಕೆ, ಅವನಿಗೆ ಊಟ, ಸ್ವೀಟ್ಸು, ಬುತ್ತಿ ತಗೊಂಡು ಬರ್ತಿದ್ವಿ ಇಲ್ಲಿ ಚಿಕ್ಕ ವಯಸ್ಸಿಂದ. ದಿನಗಳಲ್ಲಿ ಅದು ಪೂರ್ಣಗೊಂಡು ಅತ್ಯಂತ ಶೀಘ್ರದಲ್ಲೇ ಆ ಒಂದು ಕೆರೆ ತುಂಬಿಸ ನಮ್ಮ ತಾಲೂಕಿನ ಬೃಹತ್ ಯೋಜನೆ ಆದಂಥ ಕೆರೆ ತುಂಬಿಸೋ ಯೋಜನೆಯನ್ನು ನಮ್ಮ ತಾಲೂಕಿಗೆ ಮತ್ತು ನಮ್ಮ ಗುಡೇಕೋಟೆ ಹೋಬಳಿಗೆ ಕೂಡ ಶೀಘ್ರದಲ್ಲೇ ಲೋಕಾರ್ಪಣೆ ಮಾಡ್ತೀವಿ ಅಂತ ಹೇಳ್ತಾ, ಮತ್ತೆ ತುಂಬ ಮನರಂಜನೆ ಕಾರ್ಯಕ್ರಮಗಳಿದ್ದಾವೆ. ನಿಮ್ಮನ್ನೆಲ್ಲ ರಂಜಿಸೋದಕ್ಕೆ ನಾವು ತುಂಬ ತುಂಬ ಶ್ರಮ ಪಟ್ಟಿದ್ದೀವಿ. ಮತ್ತೆ ಈ ಗುಡೆಕೋಟೆನ ಬರೇ ಉತ್ಸವ ಮಾಡೋದಷ್ಟೇ ಅಲ್ಲ, ಸ್ವಲ್ಪ ಸ್ವಚ್ಛ ಕೂಡ ಮಾಡಬೇಕು, ಸ್ವಲ್ಪ ಪರ್ಮನೆಂಟ್ ಸ್ಟ್ರಕ್ಚರ್ಸ್ ಕೂಡ ಏನಾದ್ರು ತರಬೇಕನ್ನೋ ಒಂದು ಉದ್ದೇಶದಿಂದ ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲ ಸರ್ವ ಸದಸ್ಯರು ಮತ್ತು ನಮ್ಮ ಪಟ್ಟಣ ಪಂಚಾಯಿತಿ EO ಮತ್ತು ಅವರೆಲ್ಲ ಸಿಬ್ಬಂದಿಗೆ ನಿಜವಾಗ್ಲೂ ಒಂದು ವಾರದಿಂದ ಅವರು ತುಂಬ ಶ್ರಮವಹಿಸಿ ಪೂರ ಊರನ್ನ ಸ್ವಚ್ಛಗೊಳಿಸಿದ್ದಾರೆ. ಅವರು ನಿಜವಾಗ್ಲೂ ತಮ್ಮೆಲ್ಲ ತಾಲೂಕಿನ ಪರವಾಗಿ ನಿಮಗೆ ಧನ್ಯವಾದಗಳು ಹೇಳ್ತಾ, ಮತ್ತೊಮ್ಮೆ ಎಲ್ಲ ಬಂದಿರತಕ್ಕಂಥ ಎಲ್ಲ ನಮ್ಮ ಕಲಾವಿದರಿಗೂ ಮತ್ತು ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಮತ್ತು ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಮತ್ತೊಮ್ಮೆ ನಮಿಸಿ, ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಎಲ್ಲರಿಗೂ ಮತ್ತು ಕಾರಣ ಅಂತ ಹಾಗೆ ಇದೆ, ಯಾವುದೇ ರೀತಿ ಅಭಿವೃದ್ಧಿಗಳಿಂದ ಇದೆ. ಸೊ ನಾವು ಬರೀ ಏನೋ ಒಂದು ಎರಡು ಬಿಲ್ಡಿಂಗ್ ಕಟ್ಟಿದ್ರೆ ಮಾತ್ರ ಆಗಲ್ಲ, ಏನೋ ಒಂದು ಎರಡು ರಸ್ತೆ ಮಾತ್ರ ಮಾಡಿದ್ರೆ ಆಗಲ್ಲ. ಇದನ್ನ ಒಂದು ಈ ಕಲೆ ಸಂಸ್ಕೃತಿನ ಎಲ್ಲ ಮುಂದಿನ ಪೀಳಿಗೆ ಪರಿಚಯಿಸಿಕೊಂಡು ಜೊತೆಗೆ ಅಭಿವೃದ್ಧಿ ಕೂಡ ಮಾಡ್ಬೇಕನ್ನೋ ದೃಷ್ಟಿಯಿಂದ ಇಂಥ ಒಂದು ಐತಿಹಾಸಿಕ ಕಾರ್ಯಕ್ರಮ ಮಾಡ್ಬೇಕಂತೇಳಿ ನನ್ನ ಚಿಕ್ಕ ವಯಸ್ಸಿಂದ ಕನಸಿಗೆ ಇವತ್ತು ತಾವೆಲ್ಲರೂ ಕಳೆದ 2 ವರ್ಷದಿಂದ, ಹೋದ ವರ್ಷ ಕೂಡ ಇನ್ನು ಈ ರಾಜಕೀಯಕ್ಕೆ ಪಾದಾರ್ಪಣೆ ಮಾಡಿ ಕೇವಲ ಒಂದು 6 ತಿಂಗಳು ಶಾಸಕನಾಗಿ 6 ತಿಂಗಳೊಳಗೆ ಸುಮಾರು ರಾಜ್ಯ ಸರ್ಕಾರ, ಇವತ್ತು ನಿಜವಾಗ್ಲೂ ಹೇಳ್ತೀನಿ ನಾನು, ನಮ್ಮ ರಾಜ್ಯ ಸರ್ಕಾರದ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರಿಗೆ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರಾದಂಥ ಶ್ರೀ ಶಿವರಾಜ್ ತಂಗಡಿ ಅವರಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಮಾನ್ಯ BZ Zameer Ahmed Khan ಅವರಿಗೆ ಮತ್ತು ಸಂಸದರಾದಂಥ ತುಕಾರಾಮ್ ಅವ್ರಿಗೆ ಅತ್ಯಂತ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಪಡಿಸ್ತೀನಿ. ಯಾಕೆಂದರೆ ನಮಗೆ ಇವರು, ನಾನು ಈ ಥರ ಒಂದು ಗುಡೆಕೋಟೆ ಉತ್ಸವ, ಒನಕೆ ಓಬವ್ವನ ತವರೂರು, ಇದನ್ನು ಮಾಡಬೇಕು ಅಂತ ಅಂದಾಗ ಎಲ್ಲ ರೀತಿ ಸಹಕಾರ ಕೊಟ್ಟು ಸರ್ಕಾರ ಕಾರ್ಯಕ್ರಮ ಮಾಡಬೇಕು ಒಂದು ಹೋಬಳಿಲ್ಲ ಅಂದರೆ ಸಾಮಾನ್ಯದ ಮಾತಲ್ಲ. ಅಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸರ್ವ ರೀತಿಯಿಂದ ಆಶೀರ್ವಾದ ಮಾಡಿ ಸರ್ಕಾರ ಕಾರ್ಯಕ್ರಮ ಮಾಡಲಿಕ್ಕೆ ಕೇವಲ ಒಂದು ತಿಂಗಳೊಳಗೆ 30 ಲಕ್ಷದವರೆಗೂ ಅನುದಾನ ಕೊಟ್ಟು ಹೋದ ವರ್ಷ, ಈ ವರ್ಷ ಮತ್ತೆ ಅತ್ಯಂತ ಖುಷಿಯಿಂದ ಅವ್ರ ಮುಂದೆ ಹೋಗಿ ಈ ಥರ ನಿಮ್ಮ ಆಶೀರ್ವಾದದಿಂದ ಎರಡನೇ ವರ್ಷ ಮಾಡ್ತಾ ಇದ್ದೀವಿ ಅಂತೇಳಿ ಹೇಳಿದಾಗ, ನಿನಗೆ ಸಾಕಾಗಲ್ಲ, ನಿನ್ನ ಎನರ್ಜಿಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ದುಡ್ಡು ಬೇಕಂತೇಳಿ ಈ ವರ್ಷ 50 ಲಕ್ಷ ಬಿಡುಗಡೆ ಮಾಡಿ ಮತ್ತೆ ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಹೆಚ್ಚು ಒಳ್ಳೆ ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ಬಿಟ್ಟು ಇವತ್ತು ತುಂಬ ವಿಜೃಂಭಣೆಯಿಂದ ನಾವು ಕಾರ್ಯಕ್ರಮ ಮಾಡಲಿಕ್ಕೆ ನಿಮ್ಮ ಮುಂದೆ ಬಂದು ನಿಂತಿದ್ದೇವೆ. ಇವತ್ತು ಇವತ್ತು ಇಲ್ಲಿ ಏನಪ್ಪ ಅಂತಂದ್ರೆ, ಈಗ ಈ ಕಲೆ ಸಂಸ್ಕೃತಿ ಇದನ್ನು ಉಳಿಸ್ಕೊಳ್ಳೋದ್ರ ಜೊತೆಗೆ ಒಂದು ಅಭಿವೃದ್ಧಿ ಖಂಡಿತ ಈ ಭಾಗಕ್ಕೆ ಅತಿ ಮುಖ್ಯವಾಗಿದೆ. ಯಾಕೆಂದ್ರೆ ನನ್ನ ಊರು, ನನ್ನ ಸ್ವಂತ ಊರು ಕೂಡ ಇದೇ ಹೋಬಳಿ. ಈಗ ನಮ್ಮ ತಂದೆಯವರು ಜೀವನ ಪೂರ್ತಿ ಈ ಭಾಗದ ಅಭಿವೃದ್ಧಿ ಬಗ್ಗೆ ಸದಾ ಅವರು ತುಡಿತಾ ಇದ್ರು. ಆ ಒಂದು ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ಅವರ ಅನುಗ್ರಹದಿಂದ ಇವತ್ತು ನಿಮ್ಮ ಮುಂದೆ ಬಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ನಿಂತ್ಕೊಳ್ಳೋಕೆ ನಿಜವಾಗ್ಲೂ ನನಗೆ ಮಾತು ಕೂಡ ಬರ್ತಾ ಇಲ್ಲ. ಸೊ ಇಂಥ ಒಂದು ಹಿಂದುಳಿದ ಕ್ಷೇತ್ರದ ಅಭಿವೃದ್ಧಿಗೆ ನಾನು ಆಗಲೇ ಈಗ ಪಾದಾರ್ಪಣೆ ಮಾಡಿದ್ದೇನೆ. ಈಗ ಒಂದು ತಮಗೆಲ್ಲರೂ ಗೊತ್ತಿರೋ ಹಾಗೆ ಈಗ ಒಂದು ITI college, ಈಗ ಇದು KMRC ಇಂದ ಸುಮಾರು 8 ವರ್ಷದಿಂದ ಈ ಫೈಲು ನೆನೆಗುದಿಗೆ ಬಿದ್ದು ಅದು ಧೂಳು ತಿಂತ ಇತ್ತು. ಯಾವುದೇ ರೀತಿಯಲ್ಲಿ ಇದು ಆಗೋದಿಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ನಾನು ನಿರಂತರವಾಗಿ 6 ತಿಂಗಳು ಅಧಿಕಾರಿಗಳ ಜೊತೆ, ಸಂಬಂಧಪಟ್ಟ ಮಂತ್ರಿಗಳ ಜೊತೆ ಸಮನ್ವಯ ಸಾಧಿಸಿ ಅದನ್ನ 14 ಕೋಟಿ ವೆಚ್ಚದಲ್ಲಿ ಅನುದಾನ ತಂದು ಇವತ್ತು ಭೂಮಿ ಪೂಜೆ ಕೂಡ ಮಾಡಿ ಆ ಕಾರ್ಯ ಈಗಾಗಲೇ ಕಟ್ಟಡ ಕೂಡ ಶುರುವಾಗಿದೆ. ಯಾಕೆಂದ್ರೆ ಇಲ್ಲಿ ಕೌಶಲ್ಯದ ತರಬೇತಿ ತುಂಬಾ ಕಡಿಮೆ ನಾವು ನೋಡ್ತಾ ಇದ್ದೀವಿ. ಯಾವುದೇ ರೀತಿ ಕೌಶಲ್ಯ ಇದೆ ಇಲ್ಲದ್ರಿಂದ ತುಂಬಾ ನಿರುದ್ಯೋಗದ ಸಮಸ್ಯೆ ಇದೆ. ಸೊ ITI college ಅದಕ್ಕೊಂದು ಮುನ್ನುಡಿ ಆಗ್ತದೆ. ಅದೇ ರೀತಿ ಮತ್ತೆ ನಮ್ಮ ಈ ಭಾಗದಲ್ಲಿ ಅತಿ ಹೆಚ್ಚು ಬೆಳೆಯೋದು ಅಂತಂದ್ರೆ ನಾವು ಹುಣಸೆ ನಾಡು, ಹುಣಸೆ ಹಣ್ಣು ಮತ್ತೆ ಶೇಂಗಾ. ಇವಕ್ಕೆ ನಾನು ಮುಂಚಿನಿಂದನೂ ಏನಾದರೂ ಈ ಭಾಗಕ್ಕೆ ಒಂದು ಕೊಡುಗೆ ಕೊಡಬೇಕನ್ನೋದೊಂದು ನನ್ನ ತಲೆಯಲ್ಲಿತ್ತು. ಅದಕ್ಕೋಸ್ಕರ ರಾಜ್ಯದಲ್ಲೇ ಮೊಟ್ಟ ಮೊದಲ ಹುಣಸೆ ಸಂಸ್ಕರಣಾ ಘಟಕ ನಮ್ಮ ಗುಡೆಕೋಟೆ ಹೋಬಳಿಗೆ, ಇಲ್ಲಿ ನಮ್ಮ ಗುಡೆಕೋಟೆ ಪಕ್ಕದಾಗೆ ಈಗಾಗ ಅನುದಾನ ಬಂದು ಈಗ ಶೀಘ್ರದಲ್ಲೇ ಅದಕ್ಕೆಲ್ಲ ರೀತಿ ಸಿದ್ಧತೆ ಶುರುವಾಗಿದೆ. ಹುಣಸೆ ಮತ್ತು ಶೇಂಗಾ ಸಂಸ್ಕರಣಾ ಘಟಕ ಕೂಡ ನಮ್ಮ ಗುಡೆಕೋಟೆ ಹೋಬಳಿಗೆ ಬಂದಿದೆ ಅಂತ ನಾನು ಹೇಳೋದಕ್ಕೆ ಖಂಡಿತ ತುಂಬ ನನಗೆ ಹೆಮ್ಮೆ ಆಗ್ತದೆ. ಅದೇ ರೀತಿ ನಮ್ಮ ಒಂದು ಗುಡೆಕೋಟೆಯಲ್ಲಿ ನಮ್ಮ ತಾಲೂಕಿನ ದೊಡ್ಡ ಕೆರೆಗಳೆಲ್ಲ ಒಂದು ಕೆರೆ ನಮ್ಮ ಗುಡೆಕೋಟೆ ಕೆರೆ. ಸೊ ಅದು ಕಟ್ಟಿಸಿದಾಗಲಿಂದ ಅದಕ್ಕೆ ಯಾವುದೇ ರೀತಿ ಅದಕ್ಕೆ ಅನುದಾನಗಳಿಲ್ದಲೇ ಅದು ಅತ್ಯಂತ ಶಿಥಿಲಾವಸ್ಥೆಯಲ್ಲಿತ್ತು. ಯಾವುದೇ ರೀತಿ ರಿಪೇರಿ ಮತ್ತು ಅದನ್ನು ಅಭಿವೃದ್ಧಿ ಪಡಿಸೋಂಥ ಕೆಲಸ ಆಗಿರಲಿಲ್ಲ. ಈಗ ಎಲ್ಲ ರೀತಿಯಲ್ಲಿ ಅದು ಅಭಿವೃದ್ಧಿಗೊಳ್ತಾ ಮತ್ತೆ ಬಹುಮುಖ್ಯವಾಗಿ ಅದು one of the dangerous parts, ನಮ್ಮ ತಾಲೂಕಲ್ಲೇ ಅತ್ಯಂತ ಅಪಾಯಕಾರಿ ಒಂದು ಅದು ಬ್ರಿಡ್ಜ್ ಇದೆ. ಸೊ ಅದಕ್ಕೋಸ್ಕರ ಈಗ ಸುಮಾರು 9 ಕೋಟಿ ವೆಚ್ಚದಲ್ಲಿ ಇವತ್ತು ಅದಕ್ಕೆ ಗುಡೆಕೋಟೆ ನಮ್ಮ ಕೆರೆಗೆ ರಸ್ತೆ ನಿರ್ಮಾಣ ಈಗಾಗಲೇ ಅನುಮೋದನೆ ಆಗಿ ಟೆಂಡರ್ ಹಂತಕ್ಕೆ ಬಂದಿದೆ. ಯಾಕೆಂದರೆ ನಾನು ಆ ಭಾಗದ ಯರೋಬೈನಟ್ಟಿ ಒಂದು ಆಕ್ಸಿಡೆಂಟಲ್ಲಿ ಆ ಒಂದು ಮಗು ಮತ್ತು ಒಂದು ತಂದೆ ಬೈಕ್ ಆಕ್ಸಿಡೆಂಟಲ್ಲಿ ತೀರ್ಕೊಂಡಿದ್ನ. ಅವತ್ತು ನಾನು ಅವ್ರ ಮನೆಗೆ ಬಂದು ಮತ್ತು ಆ ಸ್ಥಳ ವೀಕ್ಷಣೆ ಮಾಡಿ ಇಲ್ಲಿ ಎಲ್ಲ ಪೊಲೀಸ್ ರಿಪೋರ್ಟು ಮತ್ತು ಆರೋಗ್ಯ ಇಲಾಖೆಯಿಂದ ಎಲ್ಲ ರಿಪೋರ್ಟ್ಸ್ ತಗೊಂಡು ಹೋಗ್ಬಿಟ್ಟು ಮಾನ್ಯ ಲೋಕೋಪಯೋಗಿ ಇಲಾಖೆ ಸಚಿವರಿಗೆ ಒಂದು ಇಮ್ಮಿಡಿಯೇಟಾಗಿ ಅವರು ಇಲ್ಲಿರೋಂಥ ಗಂಭೀರತೆಯನ್ನು ಅರಿತು ಇಮ್ಮಿಡಿಯೇಟಾಗಿ ಅದು ಅಪ್ರೂವಲ್ ಮಾಡಿಕೊಟ್ಟು ಇವತ್ತು ಸುಮಾರು 8 ಕೋಟಿ 50 ಲಕ್ಷದಲ್ಲಿ ಇವತ್ತು ನಮಗೆ ಅದು ಅನುದಾನ ಸಿಕ್ಕಿ ಈ ಶೀಘ್ರದಲ್ಲೇ ಅದಕ್ಕೂ ಕೂಡ ನಾವು ಭೂಮಿ ಪೂಜೆಗೆ ಬರ್ತೀವಿ. ಸೊ ಇದೇ ರೀತಿ ಇನ್ನೊಂದು ಬಹುಮುಖ್ಯವಾಗಿ ಕೆರೆಗಳಿದ್ದಾವೆ ನಮ್ಮ ತಾಲೂಕಲ್ಲಿ. ಆದರೆ ಕೆರೆಗಳೆಲ್ಲವೂ ಈ ನಮ್ಮದು ಮಳೆಯಾಧಾರಿತ ಪ್ರದೇಶದಿಂದ ಈ ಯಾವಾಗಲೂ ಬರಿದಾಗಿರ್ತವೆ. ನಾವು ಯಾವಾಗಲೂ ಒಣ ಕೃಷಿ ಬೇಸಾಯದಲ್ಲಿ ನಂಬ್ಕೊಂಡಿರ್ತೀವಿ. ಸೊ ನಮ್ಮೆಲ್ಲರ ಜೀವನಾಡಿ ಆದಂಥ ಏನು ಬಹುದಿನಗಳಿಂದ ನಿರೀಕ್ಷೆ ಇಟ್ಟಂಥ ಈ ಕೆರೆ ತುಂಬಿಸೋ ಯೋಜನೆ, ನಾನು ಶಾಸಕನಾದಾಗ ಸುಮಾರು 13 ಕಿಲೋಮೀಟರ್ಗಿಂತ ಪೈಪ್ಲೈನ್ ಹಾಕಂಥದ್ದು ಬಾಕಿ ಇತ್ತು. ಈಗ ಕೇವಲ ನಿರಂತರವಾಗಿ ಎವ್ರಿ ಡೇ ಪ್ರತಿ ದಿವಸ ನಾನು ಎಲ್ಲ ಅಧಿಕಾರಿಗಳ ಜೊತೆ, ಕಾಂಟ್ರಾಕ್ಟರ್ಗಳ ಜೊತೆ, ಇಲಾಖೆ ಎಲ್ಲ ಮುಖ್ಯಸ್ಥರ ಜೊತೆ ದಿನ ದಿನ ಸಮನ್ವಯ ಸಾಧಿಸಿ ಈಗ ಕೇವಲ 350 650 ಮೀಟರ್ ಮಾತ್ರ ಬಾಕಿ ಇದೆ. ಇನ್ನು 1 ಕಿಲೋಮೀಟರ್ಗಿಂತ ಕಡಿಮೆ ಬಾಕಿ ಇದೆ. ಇದು ಯಾಕೆ ತಡ ಆಯ್ತು ಅಂತಂದ್ರೆ ಅಲ್ಲಿರೋಂಥ ರೈತರು ಸ್ವಲ್ಪ ಬೆಳೆಗಳು ಹಾಕಿರೋದ್ರಿಂದ ಸ್ವಲ್ಪ ಅವ್ರಿಗೂ ತೊಂದರೆ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ತಡ ಆಯಿತು. ಕೇವಲ 650 ಮೀಟರ್ ಮಾತ್ರ ಬಾಕಿ ಇತ್ತು.
ನಮ್ಮ ಡಾಕ್ಟರ್ ಶ್ರೀನಿವಾಸ್ ಸರ್ ಅವರು ಕೂಡ್ಲಿಗಿ ಶಾಸಕರಾಗಿ ಯಾರೋ ಮಾಡದೇ ಇರತಕ್ಕಂಥ ಕಾರ್ಯವನ್ನ ಇವತ್ತು ನಮಗೆಲ್ಲ ಮಾಡಿ ತೋರಿಸ್ತಾ ಇದ್ದಾರೆ. ಇಲ್ಲಿ ಯಾವ ಶಾಸಕರು ಮಾಡಲಿಲ್ಲ ಈ ಕಾರ್ಯವನ್ನ. ನಮ್ಮ ಚಿತ್ರದುರ್ಗ ಜಿಲ್ಲೆ ಮತ್ತು ಇದು ಗುಡೆಕೋಟೆ ಬಹಳ ಸಂಬಂಧ ಇರ್ತಕ್ಕಂಥ ಇದು. ಈ ಕಾರ್ಯವನ್ನ ನಮ್ಮ ಶಾಸಕರು ಇದೊಂದು ದೊಡ್ಡ ಪ್ರೋಗ್ರಾಮ್ ಇಡೀ ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಇವತ್ತು ಈ ಕಾರ್ಯಕ್ರಮವನ್ನು ನೋಡ್ತಾ ಇದ್ದಾರೆ. ಅದಕ್ಕೆ ಈ ಭಾಗದಲ್ಲಿ ಒನಕೆ ಓಬವ್ವ ಏನು ಸಾಹಸವನ್ನು ಮಾಡಿದ್ರು, ಏನು ಬದಲಾವಣೆಯನ್ನು ಮಾಡಿದ್ರು, ಪರಿವರ್ತನೆಯನ್ನು ಮಾಡಿದ್ರು, ಅದನ್ನೆಲ್ಲ ತಾವೆಲ್ಲ ಕೇಳಿದಿರಿ, ತಮಗೆಲ್ಲ ಗೊತ್ತಿದ್ದ ವಿಚಾರ. ಆದ್ರೆ ಇವತ್ತು ನಮ್ಮ ಶ್ರೀನಿವಾಸ್ ಸರ್ ಅವರು ನಮಗೆ ಶಾಸಕರು ಸಿಕ್ಕಿರೋದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಯಾಕಂದ್ರೆ ಬಹಳ ಮಂದಿ ಶಾಸಕರು ನೋಡ್ತೀವಿ ನಾವು, ಊಟ ಮಾಡಿ ಮನ್ಕೊಳ್ಳೋ ಮಂದಿ ಬಹಳ ಅದಾರ. ಆದ್ರೆ ಹಗಲಿರುಳು ಸೇವೆ ಮಾಡ್ತಕ್ಕಂಥ ಯಾರಾದ್ರೂ ಶಾಸಕರು ಅದಾರ ಅಂತಂದ್ರೆ ಅವ್ರು ನಮ್ಮ ಕೂಡ್ಲಿಗಿ ಶಾಸಕರು. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಒಂದು ರಾಜಕೀಯ ರಂಗದಲ್ಲಿ ಅವ್ರ ಸೇವೆ ಆದ್ರೆ ಇನ್ನೊಂದು ಸೇವೆ ಅದು ಕಣ್ಣಿಂದ. ನಾನು ಬಹಳಷ್ಟು ಕಾರ್ಯಕ್ರಮಗಳಲ್ಲಿ ಕಣ್ಣ ಒಂದು ಚಿಕಿತ್ಸೆ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿದ್ದೇನೆ ಕೂಡ್ಲಿಗಿ ತಾಲೂಕಿನಲ್ಲಿ. ಮತ್ತು ಮೊನ್ನೆ ಮೊನ್ನೆ ನಮ್ಮ ಸಿದ್ದಯ್ಯನಕೋಟೆಯಲ್ಲಿ ನಡೆದಂಥ ಗಡಿನಾಡ ಸಾಂಸ್ಕೃತಿಕ ಉತ್ಸವ ಕಾರ್ಯಕ್ರಮದಲ್ಲಿ ಸರ್ ಅವರದೊಂದು ಕಾರ್ಯಕ್ರಮ, ಕಣ್ಣಿನ ಚಿಕಿತ್ಸೆ ಕಾರ್ಯಕ್ರಮವನ್ನ 200-300 ಜನರಿಗೆ ಅಲ್ಲಿ ಆಪರೇಷನ್ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನ ಸಾಹೇಬರು ಹಮ್ಮಿಕೊಂಡಿರೋದು ಬಹಳ ದೊಡ್ಡ ವಿಷಯ.
ಅದಕ್ಕೆ ನೀವೆಲ್ಲರೂ ಬಹಳ ಭಾಗ್ಯವಂತರಿದ್ದೀರಿ. ಶಾಸಕರನ್ನ ಹಿಡ್ಕೊಂಡು ಸರ್ಕಾರದಿಂದ ಬರ್ತಕ್ಕಂಥ ಮೂಲ ಸವಲತ್ತುಗಳನ್ನ ಕೂಡ್ಲಿಗಿ ತಾಲೂಕಿಗೆ ತರೋದ್ರ ಜೊತೆಗೆ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ, ಒಳ್ಳೆ ಸಂಸ್ಕಾರ ಕೊಡ್ತಕ್ಕಂಥ ಕಾರ್ಯವನ್ನ ನಾವು ನೀವೆಲ್ಲರೂ ಮಾಡಬೇಕು. ಒಳ್ಳೆ ಉತ್ತಮ ದಾರಿ ಕರ್ಕೊಂಡು ಬರ್ತಕ್ಕಂಥ ಕಾರ್ಯವನ್ನ ನಮ್ಮದು ನಿಮ್ಮದು ಆಗ್ಬೇಕಾಗಿದೆ. ಅದಕ್ಕೆ ಹಿನ್ನೆಲೆ ಶಕ್ತಿಯಾಗಿ ನಮ್ಮ ಶಾಸಕರು ಅದಾರು. ಆ ಶಾಸಕರ ಮುಖಾಂತರವಾಗಿ ನಾವೆಲ್ಲ ಮುಂದುವರಿಯೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.